Hi, ನಮಸ್ತೆ, ನಾನು ನಿಮ್ಮ Yashu. Welcome back to my channel Halligoodu. ಆಹಾ, ತುಪ್ಪ ನೋಡಿ ಮರಳು ಮರಳಾಗಿ ಎಷ್ಟು ಅದ್ಭುತವಾಗಿದೆ. ಅಮ್ಮ ಮಾಡಿ ತುಪ್ಪ ಥರನೇ ಇದೆ ಅಲ್ವಾ? ಡೌಟೇ ಬೇಡ, ಇದು ನನ್ನಮ್ಮ ಮಾಡಿರೋ ತುಪ್ಪನೇ. ತುಪ್ಪ ಮಾಡುವಾಗ ಆ ಸ್ಟೆಪ್ಸ್ ಫಾಲೋ ಮಾಡಬೇಕು, ಈ ಪ್ರೊಸೀಜರಲ್ಲೇ ಮಾಡಬೇಕು ಅಂತ ತುಂಬಾ ಹೇಳ್ತಾರೆ. ಬಟ್ ತುಪ್ಪ ಮಾಡೋದು ಇಷ್ಟು ಸುಲಭನಾ ಅಂತ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗಿದ್ರೆ ಬನ್ನಿ ನೋಡೋಣ ನಮ್ಮಮ್ಮ ಹೇಗೆ ತುಪ್ಪ ಮಾಡ್ತಾರೆ ಅಂತ. ಇದೆಲ್ಲದನ್ನು ತುಪ್ಪಕ್ಕೆ ಬೇಕಾಗೋ ಮಸಾಲೆ ಪದಾರ್ಥಗಳು. ಇವುಗಳನ್ನ ಎಣ್ಣೆ ಹಾಕದೆ ಡ್ರೈ ಆಗಿ ಹುರಿದಿಟ್ಕೋಬೇಕು. ಇಲ್ಲಿ 6 ಏಲಕ್ಕಿ, 8ರಿಂದ 10 ಲವಂಗ, 2 ಟೇಬಲ್ ಸ್ಪೂನಷ್ಟು ಮೆಂತ್ಯ, 2ರಿಂದ 3 ಕೊಂಬು ಅರಿಶಿನ ಕೊನೆ ಹುರಿದಿಟ್ಟಿದ್ದೀವಿ. ಇದಕ್ಕೆ ವೀಳ್ಯದೆಲೆ, ಬದನೆಕಾಯಿ ಗಿಡದೆಲೆ, ಅರಿಶಿನದೆಲೆ, ನುಗ್ಗೆ ಎಲೆ ಇಷ್ಟನ್ನು ಹಾಕ್ತಾ ಇದ್ದೀವಿ. ಹಳ್ಳಿ ಆಗಿರೋದ್ರಿಂದ ಎಲ್ಲದೂ ಸಿಗುತ್ತೆ. ಇದೆಲ್ಲ ಅವೈಲಬಲ್ ಇಲ್ಲ ಅಂತಂದರೆ ಮಸಾಲ ಪದಾರ್ಥಗಳ ಜೊತೆಗೆ ಜಸ್ಟ್ ವೀಳ್ಯದೆಲೆ, ನುಗ್ಗೆ ಎಲೆ, 18ರಿಂದ 20 ಬೆಳ್ಳುಳ್ಳಿ ಎಸಳು ಹಾಕಿದರೆ ಸಾಕು. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಅರಿಶಿನ ಕೊನೆನ ಕುಟ್ಕೊಳ್ತಾ ಇದ್ದಾರೆ. ಇದು ಸ್ವಲ್ಪ ತರಿ ತರಿಯಾಗಿ ಕುಟ್ಟಿ ಆದಮೇಲೆ ಇದಕ್ಕೆ ಏಲಕ್ಕಿ ಮತ್ತು ಲವಂಗ ಹುರಿದಿಟ್ಟಿರೋದಿತ್ತಲ್ವಾ, ಇದನ್ನು ಹಾಕಿ ಇದನ್ನು ಕೂಡ ದರಿ ದರಿಯಾಗಿ ಕುಟ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಹುರಿದಿಟ್ಕೊಂಡಿರೋ ಅಂಥ ಮೆಂತ್ಯ ಹಾಕ್ತಾ ಇದ್ದೀವಿ. ಇದನ್ನು ಅಷ್ಟೇ ಲೈಟಾಗಿ ಕ್ರಷ್ ಮಾಡ್ಕೊಳ್ಬೇಕು, ತುಂಬ ಪೌಡರಿ ಆಗಬಾರ್ದು. ನೋಡಿ ನಮ್ಮಮ್ಮ ಎಷ್ಟು ಸೀರಿಯಸ್ ಆಗಿ ಕುಟ್ಟುತ್ತಿದ್ದಾರೆ.
ಮೆಂತ್ಯ ಹಾಕ್ತಾರಲ್ಲ, ದರಿ ದರಿ ಇರಬೇಕು ಅಂದರೆ ಮಳಲ್ ಮಳಲ್ ಹಂಗೆ ಬರ್ತೈತಿ.
ಮರಳು ಮರಳಾದ ತುಪ್ಪ,
ಹಾಂ, ಮರಳು, ಹಾಂ, ಮರಳು.
ಮರಳು ಮರಳಾದ ತುಪ್ಪ ಬರಬೇಕಂದ್ರೆ ಮೆಂತ್ಯ, ಮಸಾಲ ಪದಾರ್ಥಗಳಿರೋವನ್ನೆಲ್ಲವನ್ನು ದರಿ ದರಿಯಾಗಿ ಕುಟ್ಟಬೇಕು ಅಂತ ಹೇಳ್ತಿದ್ದಾರೆ ನೋಡಿ. ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ಇಲ್ಲಿ ನಾವು 1 kg ಬೆಣ್ಣೆನ ಚೆನ್ನಾಗಿ ತೊಳೆದ್ಬಿಟ್ಟು ಕಾಯಿಸ್ಲಿಕ್ಕೆ ಇಟ್ಟಿದ್ದೀವಿ. ಇದಕ್ಕಿವಾಗ 4ರಿಂದ 5 ಹರಳಷ್ಟು ಕಲ್ಲುಪ್ಪನ್ನ ಸೇರಿಸಿ ಹೈ ಫ್ಲೇಮಲ್ಲಿಟ್ಟು ಬೆಣ್ಣೆನ ಕಾಯಿಸಿ. ನೋಡಿ, ಬೆಣ್ಣೆ ಎಲ್ಲ ಕರಗಿದೆ. ಆ ನೊರೆ ನೊರೆ ಥರ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಪೂರ್ತಿಯಾಗಿ ಹೋಗೋವರೆಗೂ ಬೆಣ್ಣೆನ ಚಂದ ಕಾಯಿಸ್ಬೇಕು. ಅದು ಪೂರ್ತಿ ತಿಳಿಯಾಗಿ ಬಂದಿದೆ ನೋಡಿ. ಇವಾಗ ಕಾದಿರೋ ಬೆಣ್ಣೆ ಎಲ್ಲ ಲೈಟ್ ಕಲರಿಗೆ ಎಣ್ಣೆ ಥರ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ. ಆಗ ಮತ್ತೆ ಇನ್ನೊಮ್ಮೆ ನೊರೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ನೋಡಿ. ಈ ಥರ ಕಾದಿರೋ ಬೆಣ್ಣೆ ಎಲ್ಲ ತಿಳಿಯಾಗಿ ಮತ್ತೆ ನೊರೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದಾಗ ಇದಕ್ಕೆ ಸ್ವಲ್ಪ ಮಜ್ಜಿಗೆ ಆದರೂ ಆಯಿತು ಅಥವಾ ಸ್ವಲ್ಪ ನೀರಾದರೂ ಆಯಿತು. ಎಣ್ಣೆಗೆ ನೀರು ಹಾಕಿದಾಗ ಯಾವ ರೀತಿಯಾಗಿ ಸಿಡಿಯುತ್ತೋ ಆ ರೀತಿ ಅಪಿಯರೆನ್ಸ್ನ ಇದು ಕೊಡುತ್ತೆ. ಈ ಹದ ನೋಡ್ಕೊಂಡು ಮಾಡಿದ್ರೆ ತುಪ್ಪ ಪರ್ಫೆಕ್ಟಾಗಿ ಬರುತ್ತೆ. ಈಗ ಉರಿನ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಬಿಡಿ. ಈ ಟೈಮಲ್ಲಿ ಇದಕ್ಕೆ ಸಿಪ್ಪೆ ಬಿಡಿಸಿಟ್ಕೊಂಡಿರೋ ಬೆಳ್ಳುಳ್ಳಿ ಎಸಳುಗಳು, ಎಲೆಗಳೇನು ಎತ್ತಿಟ್ಕೊಂಡಿದ್ವಿ ಆ ಎಲೆಗಳನ್ನ ಹಾಕಿ ಫಟ್ ಅಂತ ಪ್ಲೇಟ್ ಮುಚ್ಚಿಬಿಡ್ಬೇಕು. ಆ ಎಲೆಗಳೆಲ್ಲ ಹಸಿರೋದ್ರಿಂದ ಅದು ಕಣ್ಣಿಗೆ ಮುಖಕ್ಕೆಲ್ಲ ಸಿಡಿಬೋದು ತುಪ್ಪ, ಹುಷಾರಾಗಿರಿ. ಇದು ಸೌಂಡ್ ಸ್ವಲ್ಪ ಕಡಿಮೆ ಆಯಿತು ಅಂದಾಗ ಇದಕ್ಕೆ ಮಸಾಲೆಗಳನ್ನ ಕುಟ್ಟಿಟ್ಕೊಂಡಿದ್ವಿ ಅಲ್ವಾ, ಮಸಾಲೆಗಳನ್ನ ಹಾಕಿಬಿಟ್ಟು ಆ ಪಾತ್ರೆನೇ ಒಂದ್ಸಲ ಚೆನ್ನಾಗಿ ತಿರುಗಿಸ್ಬೇಕು. ಗಟ್ಟಿಯಾಗಿ ಇಟ್ಕೊಂಡು ತಿರುಗಿಸಿ, ಬಿ ಕೇರ್ಫುಲ್, ಉರಿ ಕಡಿಮೆಲೇ ಇಟ್ಕೊಳ್ಳಿ. ಈ ಮಸಾಲ ಪುಡಿನ ಯಾವಾಗಲೂ ಲಾಸ್ಟಲ್ಲಿ ಹಾಕಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಇದನ್ನೇ ರೀತಿ ಚೆಂದ ತಿರುಗಿಸೋದ್ರಿಂದ ಮಸಾಲೆ ಎಲ್ಲ ತುಪ್ಪಕ್ಕೆ ಚೆನ್ನಾಗಿ ಹಿಡಿಯತ್ತೆ, ತುಪ್ಪ ಘಮ ಘಮ ಅನ್ಲಿಕ್ಕೆ ಶುರುವಾಗತ್ತೆ. ಲಾಸ್ಟಲ್ಲಿ ಒಂದೇ ಒಂದು ಚಿಟಿಕೆ ವಿಭೂತಿ ಹಾಕಿಬಿಟ್ರೆ ನನ್ನಮ್ಮನ ಕೈ ರುಚಿಯ ಮರಳು ಮರಳಾದ ಘಮಘಮಿಸುವ ತುಪ್ಪ ರೆಡಿ. ಇದನ್ನು ಸ್ವಲ್ಪ ತಣಿಲಿಕ್ಕೆ ಬಿಟ್ಟು ಈ ರೀತಿ ಒಂದು ಏರ್ಟೈಟ್ ಬಾಕ್ಸ್ಗೆ ಫಿಲ್ಟರ್ ಮಾಡಿಟ್ಕೊಂಡ್ರೆ ಆಯಿತು. ತಿಂಗಳಾನ್ಗಟ್ಲೆ ಇದನ್ನು ಬಳಸಬಹುದು. ಇದಕ್ಕೆ ಯಾವುದೇ ಪ್ರಿಸರ್ವೇಟಿವ್ಸು ಬೇಡ, ಫ್ರಿಡ್ಜಲ್ಲಿಡೋದು ಬೇಡ, ಫ್ರೆಶ್ ಆಗಿಯೇ ಇರುತ್ತೆ. ತುಪ್ಪದಲ್ಲಿ ಮುಳುಗೆದ್ದಿರೋ ಎಲೆ ಇದೆಯಲ್ಲ, ಇದನ್ನ ಒಂದ್ಸಲ ತಿನ್ನೋಡಿ, ಆಹಾ, ಪಕ್ಕಾ ಕಳ್ದೋಗ್ತೀರ. ನಾನಂತೂ ಈ ಎಲೆಗಳನ್ನ ಖಂಡಿತ ಮಿಸ್ ಮಾಡಲ್ಲ. ನಮ್ಮಮ್ಮ ತುಪ್ಪ ಕಾಯಿಸೋದನ್ನೇ ಕಾಯ್ತಾ ಇರ್ತೀನಿ. ಆ ತುಪ್ಪದ ವಾಸನೆ ಇಡೀ ಮೂರು ಬೀದಿಗಳಿಗೆ ಘಮ ಘಮ ಅಂತಿರುತ್ತೆ. ಇನ್ನೂ ನನ್ನ ಬಾಯಿ ತಡೆಯುತ್ತಾ? ಫಸ್ಟ್ ಹೋಗಿ ಲಬಕ್ಕಂತ ಆ ಎಲೆಗಳನ್ನ ಬಾಯಿಗೆ ಹಾಕೊಂಡ್ಬಿಡ್ತೀನಿ. ನೋಡಿ, ಇದು ಫುಲ್ ತಣ್ಣಗಾದ್ಮೇಲೆ ಈ ರೀತಿ ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ನೀವು ಒಂದ್ಸಲ ಈ ರೀತಿ ತುಪ್ಪನ ಮಾಡ್ಕೊಂಡು ತಿಂದ್ಬಿಟ್ರಿ ಅಂದರೆ ಖಂಡಿತ ಇನ್ಯಾವ ತುಪ್ಪನೂ ಇಷ್ಟಪಡಲ್ಲ. ಆ್ಯಂಡ್ ಯಾವುದೇ ಕಾರಣಕ್ಕೂ ಅಂಗಡಿಗಳಲ್ಲಿ ತುಪ್ಪ ಕೊಂಡ್ಕೊಳ್ಳೋದೇ ಇಲ್ಲ. ಇದಂತೂ 100% ಶ್ಯೂರ್. ನೀವು ಮನೇಲೊಮ್ಮೆ ಇದೇ ರೀತಿ ತುಪ್ಪನ ಟ್ರೈ ಮಾಡಿ. ನನ್ನ ರೆಸಿಪಿಗೆ ಒಂದೇ ಒಂದು ಲೈಕ್ ಕೊಟ್ಟು ರೆಸಿಪಿ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಹೆಲ್ದಿ, ಟೇಸ್ಟಿ ಆ್ಯಂಡ್ ಈಸಿ ರೆಸಿಪಿಗಳಿಗೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.